ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಲೋಕಸಭೆ ಚುನಾವಣೆ ಬೂತ್ ನಂಬರ್ 38, 39, 41ರಲ್ಲಿ ಮುಂಜಾನೆ 7 ಗಂಟೆಯಿಂದ ಮತ ಚಲಾವಣೆ ಪ್ರಾರಂಭವಾಯಿತು. ಜನರು ಮನೆಯಿಂದ ತೆರಳಿ ಪ್ರತಿಯೊಬ್ಬರು ಮತದಾನ ಮಾಡಿ ಬರುತ್ತಿದ್ದಾರೆ. ಸರಳ ರೀತಿಯಲ್ಲಿ ಮತದಾನ ಮಾಡುತ್ತಿದ್ದಾರೆ. ಈಗ ಕರು ಬಿಸಿಲು ಕೂಡ ಆರಂಭವಾಗಿದ್ದು, ಆಟೋ ರಿಕ್ಷಾ ವಾಹನಗಳಲ್ಲಿ ಬಂದು ಮತ ಚಲಾಯಿಸುತ್ತಿದ್ದಾರೆ. ಮತದಾರರು ಬಂದು ಬಂದು ಮತ ಚಲಾಯಿಸಲಿದ್ದಾರೆ. ವರದಿ ನಜೀರ್ ಚೌರ್ಗಸ್ತಿ, DMS news, Talikote. ಹೊಂಟ್ರಿ ಸ್ವಲ್ಪ.